Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 6ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಕಲ್ಯಾಣ ಮಸ್ತು ಭಾಗ 7. ಜಲ್ಜಾನ ಇಷ್ಟಪಡ್ತಿದ್ಯಾ? ಹಿಂದಿನಿಂದ ಬಂದ ಧ್ವನಿ ಕೇಳಿ ತಿರುಗಿದ ಆಕಾಶ್ ಅಲ್ಲಿ ನಿಂತವರ ಕಂಡು ಏನು ಹೇಳಬೇಕೆಂದು ತೋಚದೆ ನಿಂತಿದ್ದ. ಆ ಸರ್, ತುಂಬ ಪ್ರೀತಿ ಮಾಡ್ತಿದ್ದೀನಿ ಎಂದವ ತನ್ನ ಅಪ್ಪನ ನಡವಳಿಕೆ ಹಾಗೂ ಅವರು ಜಲಜಾ ಮನೆಯವರಿಗೆ ಅಪಮಾನ ಮಾಡಿದ್ದೆಲ್ಲವನ್ನೂ ಹೇಳಿದ ಅವರ ಬಳಿ. ನಿನ್ನ ಪ್ರೀತಿನ ದಕ್ಕಿಸಿಕೊಳ್ಳೋಕೆ ಏನ್ ಬೇಕಾದ್ರೂ ಮಾಡ್ತೀಯಾ? ಅವನ ಪ್ರೀತಿಯ ಆಳವನ್ನು ಪರೀಕ್ಷಿಸುವ ಉದ್ದೇಶ ಎದುರು ನಿಂತವರಲ್ಲಿ ಇದ್ದಂತಿತ್ತು. ಹಾ ಸರ್, ನನ್ನ ಈ ಮೌನಾನೇ ಇವತ್ತಿನ ಈ ಪರಿಸ್ಥಿತಿಗೆ ಕಾರಣ. ಇನ್ನೂ ನಾನು ಸುಮ್ಮನೆ ಇದ್ದರೆ ನನ್ನ ಪ್ರೀತಿನ ಕಳ್ಕೊಂಡ್ಬಿಡ್ತೀನಿ, ಅದಕ್ಕೆ ನಾನು ಅವಕಾಶ ಕೊಡಲ್ಲ ಎಂದವನ ಬೆನ್ನು ತಟ್ಟಿ ತಮ್ಮ ಯೋಚನೆಯನ್ನು ವಿವರಿಸಿದರು. ಕ್ಷಣಕಾಲ ಯೋಚಿಸಿದ ಆಕಾಶ್ ತನ್ನ ಪ್ರೀತಿ ದಕ್ಕುವುದರ ಜೊತೆ ಇನ್ನೊಂದು ಜೋಡಿ ಜೀವಗಳು ಒಂದಾಗುತ್ತದೆ ಎಂದು ಅವರ ಯೋಚನೆಗೆ ಬೆಂಬಲವಾಗಿ ನಿಲ್ಲಲು ಒಪ್ಪಿಗೆ ಸೂಚಿಸಿದ್ದ. ಇವರಿಬ್ಬರ ಮಾತಿಗೆ ಕಿವಿಯಾಗಿದ್ದ ಒಬ್ಬರು ಸದ್ದಿಲ್ಲದೆ ಸರಿದು ಹೋಗಿದ್ದರು. ನಾಳೆ ನಡೆಯಲಿರುವ ಜೋಡಿ ಮದುವೆಗೆ ಸಜ್ಜಾಗಿ ನಿಂತಿತ್ತು ಅಲಂಕಾರ ವೆಡ್ಡಿಂಗ್ ಹಾಲ್. ಇಂದ್ರನ ಅರಮನೆಗೂ ಸೆಡ್ಡು ಹೊಡೆಯುವಂತೆ ಕಂಗೊಳಿಸುತ್ತಿತ್ತು. ಅರಿಶಿಣದಲ್ಲಿ ಮಿಂದಿದ್ದ ಜೋಡಿಗಳ ಇಂದಿನ ಸಂಗೀತ ಹಾಗೂ ಮೆಹಂದಿ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲು ಕಾತರಿಸುತ್ತಿತ್ತು. ಮುದ್ದಾಗಿ ರೆಡಿಯಾಗಿ ಗೊಂಬೆಯಂತೆ ಮಿಂಚುತ್ತಿದ್ದ ಸುಕನ್ಯಾ ಬಿಟ್ಟು ಅತ್ತಿತ್ತ ಸರಿಯುತ್ತಿರಲಿಲ್ಲ ಮುಕುಲ್ ದೃಷ್ಟಿ. ಅನುಜ ಹಾಗೂ ಸುಕನ್ಯಾ ಇಬ್ಬರ ಜೊತೆಯೂ ಹೆಜ್ಜೆ ಹಾಕಿದ್ದ ಮುಕುಲ್. ಧನುಷ್ನಂತೂ ತನ್ನ ಮಡದಿಯ ಬಿಟ್ಟು ಕದಲುತ್ತಿರಲಿಲ್ಲ. ವಿಶಾಲ್ ಹಾಗೂ ಸಮೃದ್ಧಿ ಜೊತೆಯಾಗಿ ಹೆಜ್ಜೆ ಹಾಕಿದ್ದರು. ಎಲ್ಲರ ದೃಷ್ಟಿ ತಗಲುವಂತ ಮುದ್ದು ಜೋಡಿ ಅವರು. ಜಲಜ ಹಾಗೂ ಜಗನ್ ಕೂಡ ಜೊತೆಯಾಗಿ ಹೆಜ್ಜೆ ಹಾಕಿದರು. ಆದರೆ ಅವನ ದೃಷ್ಟಿ ಇದ್ದಿದ್ದು ತನ್ನೆದುರಿಗಿದ್ದ ಮಿಥುನ ಮೇಲೆ. ಜಲಜ ಯೋಚಿಸುತ್ತಿದ್ದದ್ದು, ನನ್ನ ಮೇಲೆ ಭರವಸೆ ಇಡು, ನಮ್ಮಿಬ್ಬರ ಪ್ರೀತಿ ಸೋಲಲು ನಾನು ಅವಕಾಶ ಕೊಡುವುದಿಲ್ಲ ಎಂದು ಆಕಾಶ್ ಇಟ್ಟ ಭರವಸೆಯ ನುಡಿಗಳ ಬಗ್ಗೆ. ಸಂಗೀತ್ ಕಾರ್ಯಕ್ರಮದ ನಡುವೆಯೇ ಮೆಹಂದಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮುಗಿಸಿಕೊಂಡಿದ್ದರು. ಮಹಿಳಾ ಮಣಿಯರೆಲ್ಲ ಮೆಹಂದಿ ಹಚ್ಚಿಸಿಕೊಂಡು ಮೆರೆದಾಡುತ್ತಿದ್ದರೆ ಗಂಡು ಮಕ್ಕಳಿಗೆ ತಮ್ಮ ಹುಡುಗಿಯರಿಗೆ ಕೈತುತ್ತು ನೀಡುವ ಭಾಗ್ಯ ಒಲಿದಿತ್ತು. ಸುಕನ್ಯಾ ಕೂಡ ಮುಕುಲ್ ಕೈತುತ್ತು ಪಡೆದಿದ್ದಳು, ಯಾರಿಗೂ ತಿಳಿಯದ ಹಾಗೆ. ಮುಖದ ಮೇಲೆ ಕಚಗುಳಿ ಇಡುತ್ತಿದ್ದ ಮುಂಗುರಗಳ ಕಾಟ ತಡೆಯಲಾಗದೆ ಮೆಹಂದಿ ಹಚ್ಚಿದ ಕೈಯಿಂದ ಅದನ್ನು ಸರಿಸಲಾರದೆ ಒದ್ದಾಡುತ್ತಿದ್ದಳು ಮಿಥುನ. ಅವಳ ಒದ್ದಾಟವನ್ನು ಗಮನಿಸುತ್ತಿದ್ದವ ಬಂದು ಅವಳ ಮುಂಗುರಳ ಸರಿಸಿ ಕಿವಿಯ ಹಿಂದೆ ಸಿಕ್ಕಿಸಿದ. ಹಾಗೆಯೇ ನೀರು ಕುಡಿಯಲು ಪರದಾಡುತ್ತಿದ್ದವಳ ಕಂಡು ತಾನೇ ನೀರು ಕುಡಿಸಿದ. ಅವಳ ಕಣ್ಣಿಂದ ಜಾರಿದ ಹನಿ ಸೇರಿತ್ತು ಅವನ ಕೈ ಮೇಲೆ. ಕೂಡಲೇ ಕಣ್ಣೊರೆಸಿಕೊಂಡವಳು ಮುಖ ತಿರುಗಿಸಿ ನಿಂತಳು. ನಿಟ್ಟುಸಿರೊಂದನ್ನು ದಬ್ಬಿ ಅಲ್ಲಿಂದ ಹೊರನಡೆದಿದ್ದ ಜಗನ್.
ಜಲಜ ಆಕಾಶ್ ಮೇಲಿನ ಭರವಸೆಯಲ್ಲಿ ಎಲ್ಲ ಕಾರ್ಯಗಳಲ್ಲೂ ಭಾಗಿಯಾಗಿದ್ದಳು. ಇನ್ನು ಜಗನ್ ತುಂಬಾ ನಿರಾಳನಾಗಿದ್ದ. ಸೂರ್ಯ ಎಂದಿಗಿಂತ ತುಸು ಹುರುಪಲ್ಲಿ ಬಂದಂತಿತ್ತು ಜೋಡಿ ಮದುವೆಯ ಸಂಭ್ರಮವ ಕಣ್ತುಂಬಿಕೊಳ್ಳಲು. ಸಮೃದ್ಧಿ ಹಾಗೂ ವಿಶಾಲ್ ತಮ್ಮ ಪ್ರೀತಿಗೆ ದಾಂಪತ್ಯದ ಮುದ್ರೆ ಹೊತ್ತಲು ಉತ್ಸುಕರಾಗಿದ್ದರು. ಮಿಥುನಾಳ ಮನದಲ್ಲಿ ಈಗ ತಳಮಳ ಶುರುವಾಗಿತ್ತು. ತನ್ನ ಪ್ರೀತಿ ತನ್ನ ಕಣ್ಣೆದುರೇ ಇನ್ನೊಬ್ಬರ ಸ್ವಂತಾಗುವುದನ್ನು ನೋಡಲು ಚಡಪಡಿಸುತ್ತಿತ್ತು ಅವಳ ಮನ. ಅವಳ ಚಡಪಡಿಕೆ ನೋಡಿದರೂ ನೋಡದಂತಿದ್ದ ಜಗನ್. ಕಾಂಚನ ಹಾಗೂ ವೈಶಾಲಿ ಅವರ ಸೂಚನೆಯಂತೆ ಗೌರಿ ಪೂಜೆಯನ್ನು ಮಾಡುತ್ತಿದ್ದರು ಜಲಜ ಹಾಗೂ ಸಮೃದ್ಧಿ. ಇತ್ತ ಗೌರಿ ಪೂಜೆ ನಡೆಯುವ ಸಮಯದಿ ಅತ್ತ ಕಾಶಿಯಾತ್ರೆಯ ಹೊರಡಲು ಸಿದ್ಧರಾಗಿದ್ದರು ವಿಶಾಲ್ ಹಾಗೂ ಜಗನ್. ಎದುರು ಬದುರಾಗಿ ನಿಂತಿದ್ದ ಜೋಡಿಗಳು ಪುರೋಹಿತರು ನೀಡಿದ್ದ ಜೀರಿಗೆ ಬೆಲ್ಲವನ್ನು ಪರಸ್ಪರರ ತಲೆ ಮೇಲೆ ಸುರಿದಾಗ ನಡುವೆ ಇದ್ದ ಅಂತರ್ಪಟ ಸರಿಯಿತು. ಹಾರವನ್ನು ಬದಲಾಯಿಸಿಕೊಳ್ಳಲು ಹೇಳಿದಾಗ ವಿಶಾಲ್ ಸಮೃದ್ಧಿ ಮುಂದೆ ತಲೆಬಾಗಿ ನಿಂತಿದ್ದ. ಪುರೋಹಿತರ ಅಣತಿಯಂತೆ ಮಾಂಗಲ್ಯ ಧಾರಣೆಯಾಗಿತ್ತು. ಎರಡೂ ಜೋಡಿ ಜೀವಗಳು ಪವಿತ್ರ ವಿವಾಹ ಬಂಧನಕ್ಕೆ ಒಳಗಾಗಿ ಬದುಕಿನ ಪಯಣದಲ್ಲಿ ಒಟ್ಟಾಗಿ ಸಾಗಲು ಸಜ್ಜಾಗಿದ್ದರು. ಇತ್ತ ರೂಮಿನಲ್ಲಿ ಒಂಟಿಯಾಗಿ ಕೂತು ದುಃಖಿಸುತ್ತಿದ್ದ ಮಿಥುನಾಳ ಕಣ್ಣೀರು ಗಟ್ಟಿಮೇಳ ಸದ್ದು ಕೇಳುತ್ತಲೇ ಹೆಚ್ಚಾಗಿತ್ತು. ಜಾರುವ ಕಣ್ಣೀರನ್ನು ಒರೆಸುವ ಗೋಜಿಗೂ ಹೋಗದೆ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಅವಳನ್ನು ಹುಡುಕಿಕೊಂಡು ಬಂದಿದ್ದ ಅಮೃತಾಳಿಗೆ ಅವಳು ಅಳುತ್ತಿದ್ದ ರೀತಿ ಕಂಡು ಕರಳು ಕಿತ್ತು ಬರುವಂತಾಯಿತು. ಮಿಥುನ ಎಂದು ಭುಜದ ಮೇಲೆ ಕೈಯಿಟ್ಟ ತಕ್ಷಣವೇ ಅವಳನ್ನು ಅಪ್ಪಿಕೊಂಡು ಅಳಲು ಶುರು ಮಾಡಿದಳು ಮಿಥುನ. ಅವಳು ಸಮಾಧಾನ ಆಗುವಷ್ಟು ಅತ್ತು ಬಿಡಲಿ ಎಂದು ಅಮೃತ ತನ್ನ ಬಿಗಿದಪ್ಪಿದವಳ ಬೆನ್ನು ಸವರುತ್ತಿದ್ದಳು. ಅವಳ ಕಣ್ಣೀರು ನಿಲ್ಲುವ ಯಾವುದೇ ಸೂಚನೆ ಇಲ್ಲದಾದಾಗ ತಾನೇ ಅವಳನ್ನು ಸರಿಸಿ ಸಮಾಧಾನ ಮಾಡಿದಳು ಅಮೃತ. ನೀನೇ ತಾನೇ ನಿನ್ನ ಪ್ರೀತಿಯನ್ನ ಬೀಳ್ಕೊಟ್ಟಿದ್ದು ಮಿಥುನ, ಮತ್ತೆ ಈಗ ಅಳೋದ್ಯಾಕೆ? ಅಮೃತಾಳ ಪ್ರಶ್ನೆಗೆ ಅವಳಲ್ಲಿ ಉತ್ತರವಿಲ್ಲ. ತಪ್ಪು ಮಾಡ್ದೆ ಮಿಥುನ, ನಿನ್ನವರಿಗಾಗಿ ನಿನ್ನ ಅತಿಯಾಗಿ ಪ್ರೀತಿಸೋ ಮನಸ್ಸಿಗೆ ನೋವು ಮಾಡಿ ತುಂಬ ದೊಡ್ಡ ತಪ್ಪು ಮಾಡಿದ್ದೀಯ ನೀನು. ಈಗಲೂ ಅವಳ ಕಣ್ಣೀರೇ ಉತ್ತರ. ಮೊದಲು ಅಳು ನಿಲ್ಲಿಸು ನೀನು, ಇವಾಗ ಹೇಳು, ನಿನ್ನ ಈ ತಪ್ಪನ್ನು ತಿದ್ದಿಕೊಳ್ಳುವ ಅವಕಾಶ ಸಿಕ್ಕರೆ ನಿನ್ನ ತಪ್ಪನ್ನು ತಿದ್ದಿಕೊಳ್ತೀಯಾ ಎಂದ ಅಮೃತಾಳ ಕಡೆ ಪ್ರಶ್ನಾರ್ಥಕವಾಗಿ ನೋಡಿದಳು. ಹೌದು ಮಗಳೇ, ನಮ್ಮ ಮನೆ ಸೊಸೆಯಾಗಿ ನನ್ನ ಜಗನ್ನ ಹೆಂಡತಿಯಾಗಿ ನಮ್ಮ ಮನೆಗೆ ಬರ್ತೀಯಾ ಮಗಳೇ? ಕಾಂಚನ ಅವರ ಮಾತು ಕೇಳಿ ತಾನು ಕೇಳುತ್ತಿರುವುದು ಕನಸೋ ನನಸೋ ಎನ್ನುವ ಗೊಂದಲದಲ್ಲಿ ನಿಂತಿದ್ದಳು ಮಿಥುನ. ಅವಳ ಗೊಂದಲವನ್ನು ಅರಿತವರು ಅವಳನ್ನು ಕಲ್ಯಾಣ ಮಂಟಪಕ್ಕೆ ಕರೆತಂದರು.
ಅಲ್ಲಿ ಜೋಡಿಯಾಗಿ ಕುಳಿತಿದ್ದು ವಿಶಾಲ್ ಹಾಗೂ ಸಮೃದ್ಧಿ, ಹಾಗೆ ಇನ್ನೊಂದು ಕಡೆ ಜೋಡಿಯಾಗಿ ಸಪ್ತಪದಿ ತುಳಿಯುತ್ತಿದ್ದದ್ದು ಜಲಜಾ ಜೊತೆ ಆಕಾಶ್. ಅವತ್ತು ಶಾಪಿಂಗ್ ಮಾಲ್ನಲ್ಲಿ ಆಕಾಶ್ ಹಾಗೂ ಜಲಜಾಳನ್ನು ಜಗನ್ನ ತಂದೆ ಮಧುಸೂದನ್ ಅಂದು ಆಕಾಶ್ ಜೊತೆ ಮಾತನಾಡಿದ್ದಂತೆಯೇ ಅವನ ತಂದೆ ತಾಯಿ ಹಾಗೂ ಜಲಜಾಳ ತಂದೆಯ ಜೊತೆ ಅವರಿಬ್ಬರ ಪ್ರೀತಿಯ ಬಗ್ಗೆ ಮಾತನಾಡಿ ಈ ಮದುವೆಗೆ ಒಪ್ಪಿಸಿದರು. ಮನೆಯವರಿಗೆಲ್ಲ ಈ ವಿಷಯ ಗೊತ್ತಿತ್ತು. ಆದರೆ ಮಿಥುನ ಜಲಜ ಹಾಗೂ ಜಗನ್ನ ಹೊರತುಪಡಿಸಿ ಅವರ ಯೋಜನೆಯ ಪ್ರಕಾರ ಮದುವೆಯ ಕೊನೆ ಕ್ಷಣದಲ್ಲಿ ಆಕಾಶ್ ಬಂದು ಮದುವೆ ತಡೆದು ತನ್ನ ಪ್ರೀತಿಯ ಬಗ್ಗೆ ತಿಳಿಸಿ ಜಲಜಾಳ ಜೊತೆ ಮದುವೆಯಾಗಬೇಕಿತ್ತು. ಇನ್ನು ಫ್ಯಾಮಿಲಿ ಎಮೋಷನಲ್ ಬ್ಲಾಕ್ಮೇಲ್ ಮಾಡಿ ಮಿಥುನ ಹಾಗೂ ಜಗನ್ನನ್ನು ಮದುವೆಗೆ ಒಪ್ಪಿಸುವುದು ಅವರ ಪೂರ್ತಿ ಯೋಜನೆಯಾಗಿತ್ತು. ಕಾಂಚನ ಅವರ ಬದಲಾವಣೆಯ ಗಮನಿಸಿದ ವಿಶಾಲ್ ಕೂಡ ಈ ಮದುವೆಗೆ ಒಪ್ಪಿದ. ಅದಕ್ಕಿಂತ ಹೆಚ್ಚಾಗಿ ಈ ಮದುವೆ ನಿಶ್ಚಯವಾದಾಗಿನಿಂದ ಮಿಥುನ ತನ್ನೊಳಗೆ ಕೊರಗುವುದನ್ನು ಕಂಡವ ಅವಳ ಪ್ರೀತಿಯ ಆಳವ ಅರಿತಿದ್ದ. ಹಾಗೆಯೇ ಅವರ ಯೋಜನೆಯಂತೆ ಜಲಜ ಹಾಗೂ ಆಕಾಶ್ರ ಮದುವೆ ನಡೆದಿತ್ತು. ಇನ್ನು ತಮ್ಮ ಭಾವನಾತ್ಮಕ ಮಾತುಗಳಿಂದ ಜಗನ್ನನ್ನು ಮದುವೆಗೆ ಒಪ್ಪಿಸಿದರು. ಇಲ್ಲಿ ಅವರಿಗೆ ತಿಳಿಯದ ವಿಚಾರ ಏನೆಂದರೆ ಇವರ ಈ ಪೂರ್ತಿ ಯೋಜನೆಯ ಬಗ್ಗೆ ಜಗನ್ನಿಗೆ ಇದಾಗಲೇ ಎಲ್ಲವೂ ತಿಳಿದಿದೆ ಎನ್ನುವುದು. ಅದಕ್ಕಾಗಿಯೇ ಅವನು ನಿರಾಳನಾಗಿದ್ದ. ಮೇಲೆ ಗಂಭೀರವಾಗಿದ್ದರೂ ತನ್ನ ಪ್ರೀತಿ ತನ್ನ ಜೊತೆಯಾಗುತ್ತಿರುವುದು ಅವನನ್ನು ಸಂತೋಷದ ಉತ್ತುಂಗಕ್ಕೆ ಏರಿಸಿತ್ತು. ಇನ್ನೊಂದು ಜೋಡಿಯ ಕಲ್ಯಾಣಕ್ಕೆ ಸಾಕ್ಷಿಯಾಯಿತು ಆ ಕಲ್ಯಾಣ ಮಂಟಪ. ಅವನ ಹೆಸರಿನ ಮಾಂಗಲ್ಯ ಕೊರಳಿಗೆ ಬಿದ್ದಾಗ ಆನಂದದ ಅಶ್ರುಬಿಂದುವೊಂದು ಅವನ ಕೈ ಮೇಲೆ ಕುಳಿತಿತ್ತು. ಜಗನ್ ಹೆಸರಿನ ಸಿಂಧೂರ ಮಿಥುನಾಳ ಹಣೆಯನ್ನು ಅಲಂಕರಿಸಿತ್ತು. ಅವನ ಒಡೆತನದ ಮಾಂಗಲ್ಯವ ಪಡೆದು ಅವನ ಅರ್ಧಾಂಗಿಯಾಗಿ ಅವನ ಜೀವನದ ಯಾನದಲ್ಲಿ ಸಹ ಪಯಣಿಗಳಾಗಿದ್ದಳು. ಪ್ರೀತಿಯನ್ನು ಪಡೆದುಕೊಂಡ ಸಾರ್ಥಕ ಭಾವ ಇಬ್ಬರಲ್ಲೂ ಇತ್ತು. ಆದರೂ ಗಂಭೀರನಾಗಿದ್ದ ಜಗನ್ ಅವನ ಗಂಭೀರ ನೋಟಕ್ಕೆ ಅಂಜಿ ಅವನಲ್ಲಿ ದೃಷ್ಟಿ ಬೆರೆಸುವ ಧೈರ್ಯ ಮಾಡಲಿಲ್ಲ ಅವನ ಅರ್ಧಾಂಗಿ. ಪ್ರೀತಿಸಿದ ಜೀವಗಳು ಒಂದಾದ ಖುಷಿ ಅಲ್ಲಿದ್ದವರ ಎಲ್ಲರ ಮನದಲ್ಲೂ ಮನೆ ಮಾಡಿತ್ತು. ಬಂದವರೆಲ್ಲ ಮೂರು ನವಜೋಡಿಗಳನ್ನು ಮನತುಂಬಿ ಆರೈಸಿ ಆಶೀರ್ವದಿಸಿ ಹೋಗಿದ್ದರು. ಅಂತೂ ಪ್ರೀತಿಸಿದ ಜೀವಗಳು ವಿವಾಹ ಬಂಧನದಿ ಒಂದಾಗಿದ್ದವು. ನವವಧುವರರಿಗೆ ಆರತಿ ಬೆಳಗಿ ಬರಮಾಡಿಕೊಂಡರು ಕಾಂಚನ ಹಾಗೂ ಅಮೃತ. ದೇವರ ಮುಂದೆ ದೀಪ ಹಚ್ಚಿ ಕುಟುಂಬದ ಸಂತೋಷ ನೆಮ್ಮದಿಯನ್ನು ಬೇಡಿಕೊಂಡಳು ಮಿಥುನ. ಅವಳಿಗೆ ಈಗಲೂ ಕನಸಿನಲ್ಲಿರುವ ಭಾವ. ಆದರೂ ಪ್ರೀತಿಯನ್ನು ಪಡೆದುಕೊಂಡ ಸಾರ್ಥಕತೆ. ಇನ್ನು ಜಗನ್ನ ಕೋಪವನ್ನು ಎದುರಿಸುವುದು ಹೇಗೆಂಬ ಚಿಂತೆ. ಜಗನ್ ಫ್ರೆಶ್ ಅಪ್ ಆಗಲು ತನ್ನ ರೂಮಿಗೆ ಹೋದರೆ ಮಿಥುನಾಳನ್ನು ತನ್ನೊಡನೆ ಕರೆದೊಯ್ದಳು ಅಮೃತ. ಈ ಮದುವೆಗಾಗಿ ಮನೆಯವರೆಲ್ಲ ಸೇರಿ ಮಾಡಿದ ಯೋಜನೆಯನ್ನು ಅಮೃತಾಳಿಂದ ಕೇಳಿದಾಗ ಭಾವುಕಳಾದಳು ಮಿಥುನ. ತನ್ನ ಪ್ರೀತಿಯನ್ನು ದಕ್ಕಿಸಿಕೊಟ್ಟವರ ಮೇಲಿನ ಪ್ರೀತಿ ಗೌರವ ಇನ್ನಷ್ಟು ಹೆಚ್ಚಾಯಿತು.
ಹೇ ಹೋಗಿ ಮಾತಾಡ್ಬೇಡ, ನೀನೊಬ್ಳು ಫ್ರೆಂಡ್ ಏನೇ? ನನ್ನ ಮದುವೆ ಟೈಮಲ್ಲೇ ನೀನು ಊರಿಗೆ ಹೋಗ್ಬೇಕಿತ್ತಾ? ಹೋಗು, ನಿನ್ ಜೊತೆ ಟೂಟು, ನಿನ್ ಮದುವೆಗೆ ನಾನು ಬರಲ್ಲ ಕಣೆ ಎಂದು ಬೈಯುತ್ತಿದ್ದಳು ಸಮೃದ್ಧಿ. ಆ ಕಡೆಯಿಂದ ರಕ್ಷಿತಾಗೆ ಮಾತನಾಡುವ ಅವಕಾಶವೂ ನೀಡದೆ, ಹೇ ಸಮೃದ್ಧಿ, ಸಾರಿ ಕೇಳ್ದೆ ತಾನೆ, ನಿಜವಾಗ್ಲೂ ಅರ್ಜೆಂಟ್ ಇತ್ತು ಕಣೆ, ಅದಕ್ಕೆ ನಿನಗೆ ಇನ್ಫಾರ್ಮ್ ಮಾಡದೆ ಹೋದೆ ಕಣೋ, ಸಾರಿ ಆಯ್ತಾ? ಸಂಡೇ ಬಂದ್ಬಿಡ್ತೀನಿ, ಊರಿಂದ ಬಂದ್ಮೇಲೆ ಫಸ್ಟ್ ನಿನ್ನನ್ನೇ ಮೀಟ್ ಆಗೋದು ಆಯ್ತಾ? ಅಂಡ್ ನಿನಗೆ ಒಂದು ಸರ್ಪ್ರೈಸ್ ನ್ಯೂಸ್ ಇದೆ ಚಿನ್ನ ಎಂದವಳ ಮಾತು ಕೇಳಿ ತುಸು ಯೋಚಿಸುವಂತೆ ಕುಳಿತಿದ್ದಳು. ಏನ್ ರಕ್ಷಿ, ಹೇಳ್ದೆ ಕೇಳ್ದೆ ಮದುವೆ ಆಗ್ಬಿಟ್ಯಾ ಹೇಗೆ? ತುಸು ಕೀಟಲೆ ಮಾಡುತ್ತಾ ಸಮೃದ್ಧಿ ಕೇಳಿದರೆ ಅತ್ತ ರಕ್ಷಿತಾಳ ಕೆನ್ನೆ ಕೆಂಪಾಗಿತ್ತು. ಹೇ ಹೋಗೆ ಎಂದ ರಕ್ಷಿತಾ. ಇವಳು ಇನ್ನೇನೋ ಉತ್ತರಿಸುವ ಮುನ್ನವೇ ಕರೆ ಕತ್ತರಿಸಿದ್ದಳು. ಅವಳ ರೀತಿಗೆ ನಗುತ್ತಾ ಕುಳಿತಿದ್ದವಳ ಹಿಂದೆ ಬಂದು ಅವಳ ನಡುವನ್ನು ಬಳಸಿದ್ದ ವಿಶಾಲ್ ಅವನ ಕೈದೂಡಿ ಬಿಟ್ಟಳು. ಆತಂಕದಿಂದ ಅವಳೆಡೆ ನೋಡಿದ್ದ ವಿಶಾಲ್, ಏನು ಹಾಗೆ ಪಿಳಿಪಿಳಿ ಕಣ್ಬಿಟ್ಟು ನೋಡ್ತಿದ್ಯಾ? ಡಬ್ಬ ನನ್ ಮಗನೇ, ನಿನ್ಗೋಸ್ಕರ ನಿನ್ನ ಪ್ರೀತಿಗೋಸ್ಕರ ನಾನು ಅಳ್ತಾ ಕೂತಿದ್ರೆ ನೀನ್ ಇನ್ಯಾರತ್ತೋ ಮೇಲಿನ ಸಿಟ್ಟಿಗೆ ನನಗೆ ನೋವು ಕೊಟ್ಟು ಈಗ ಪ್ಯಾಚಪ್ ಮಾಡ್ಕೊಳ್ಳೋಕೆ ಬಂದಿದ್ಯಾ? ಇವಾಗೇನು ನಿನ್ನ ಮೇಲಿನ ಪ್ರೀತಿಗೆ ಮದುವೆ ಆಗಿದ್ದೀನಿ ಅನ್ಕೊಂಡಿದ್ಯಾ? ನೋ ವೇ, ಚಾನ್ಸೇ ಇಲ್ಲ. ನಿನ್ನ ಮದುವೆಯಾಗಿ ನಿನ್ನ ನೆಮ್ಮದಿನ ಹಾಳು ಮಾಡೋದಷ್ಟೇ ನನ್ನ ಉದ್ದೇಶ. ಅವಳ ಮಾತು ಕೇಳಿದಾಗ ಅವನಿಗೂ ಅರಿವಾಗಿತ್ತು. ಯಾರದೋ ಮೇಲಿನ ಜಿಡ್ಡಿಗೆ ತನ್ನನ್ನು ಅತಿಯಾಗಿ ಪ್ರೀತಿಸುವ ಮನಕ್ಕೆ ನೋವು ಕೊಟ್ಟಿರುವುದಕ್ಕೆ ಅಪರಾಧಿ ಭಾವ ಕಾಡುತ್ತಿತ್ತು. ಅವಳಿಗೆ ಮರು ಉತ್ತರ ನೀಡದೆ ತಲೆ ತಗ್ಗಿಸಿ ಕುಳಿತುಬಿಟ್ಟ. ಸುಮ್ಮನೆ ಕುಳಿತವನ ಮೌನ ತಾಳಲಾರದೆ ಅವನ ಮುಖವನ್ನು ಎತ್ತಿದ ಸಮೃದ್ಧಿಳಿಗೆ ಕಂಡಿದ್ದು ಅವನ ತುಂಬಿದ ಕಣ್ಗಳು. ತಲೆ ಚಚ್ಚಿಕೊಂಡಳು ಅವಳು. ಹೇ ಅಳ್ತಾ ಇದೀಯಾ? ನನಗೆ ಇಷ್ಟು ಕಾಟ ಕೊಟ್ಟಿದ್ದಕ್ಕೆ ಸುಮ್ಮನೆ ಚೋಕ್ ಕೊಟ್ಟಿದ್ದು ನಾನು. ನನ್ನ ಮಾತು ಕೇಳಿ ಮುದ್ದು ಮಾಡಿ ಸಮಾಧಾನ ಹೇಳ್ತೀಯಾ ಅಂತ ನಾನಂದ್ಕೊಂಡ್ರೆ ನೀನೊಳ್ಳೆ ಹುಡುಗಿ ಥರ ಅಳ್ತಾ ಇದ್ದೀಯಲ್ಲೋ ಎಂದವಳು ಅವನ ಕಣ್ಣಿಂದ ಜಾರಿದ ಹನಿಯನ್ನು ಹೊರಿಸಿ ಮುಖವನ್ನು ಬೊಗಸೆಯಲ್ಲಿ ಹಿಡಿದಳು. ನೀನ್ ಸುಮ್ಮನೆ ಹೇಳಿದ್ರು ಅದೇ ನಿಜ ತಾನೇ? ತುಂಬಾ ನೋವು ಕೊಟ್ಟಿದ್ದೆ ಅಲ್ವಾ? ಸಾರಿ ಕಣೋ, ಇನ್ಯಾವತ್ತೂ ನಿನಗೆ ನೋವು ಮಾಡಲ್ಲ ಎಂದವ ಭರವಸೆಯ ಮುತ್ತನಿಟ್ಟಿದ್ದ ಹಣೆಯ ಮೇಲೆ ಸುಂದರ ನಗು ನೀಡಿದಳು ಅವನ ಹುಡುಗಿ. ನಾನು ಅಷ್ಟೆಲ್ಲ ನೋವು ಕೊಟ್ಟರೂ ಸಹ ನನ್ನ ಪ್ರೀತಿಗೋಸ್ಕರ ಸೂಸೈಡ್ ಅಟೆಂಪ್ಟ್ ಮಾಡಿದ್ದು ತಪ್ಪು ತಾನೆ ಎಂದವನ ಮಾತು ಕೇಳಿ ತನ್ನ ಸೂಸೈಡ್ ಡ್ರಾಮಾ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಳು ಸಮೃದ್ಧಿ. ಅದನ್ನು ಕೇಳಿದವನ ಹುಬ್ಬೆರಡು ಮೇಲೇರಿ ಕಣ್ಗಳು ದೊಡ್ಡದಾದವು. ಅವನ ಈ ಪ್ರತಿಕ್ರಿಯೆಗೆ ಮನಸಾರೆ ನಕ್ಕವಳು ಅವನ ಕೊರಳು ಬಳಸಿ ಅವನ ಮೂಗಿಗೆ ತನ್ನ ಮೂಗುಜ್ಜಿ ಕೆನ್ನೆಯನ್ನು ಕಚ್ಚಿಬಿಟ್ಟಳು.
ಅವಳ ಈ ಮಗು ಮನಸ್ಸಿಗೆ ಸೋತಿದ್ದವನು ಮತ್ತೆ ಮತ್ತೆ ಸೋಲುತ್ತಿದ್ದ ಅವಳ ಪ್ರೀತಿಯ ಪರಿಗೆ. ಅವಳನ್ನು ತನ್ನ ತೋಳಿನಲ್ಲಿ ಎತ್ತಿಕೊಂಡವ ಮಂಚದ ಮೇಲೆ ಮಲಗಿಸಿ ಅವಳ ಮೇಲೆ ಬಾಗಿ ಕಣ್ಣಲ್ಲೇ ಒಪ್ಪಿಗೆ ಕೇಳಿದ. ಒಂದು ಕೈಯಿಂದ ಅವನ ಅಂಗಿಯ ಕಾಲರ್ ಪಟ್ಟಿ ಎಳೆದು ತನ್ನಡೆ ಎಳೆದುಕೊಂಡ ಹುಡುಗಿ ಇನ್ನೊಂದು ಕೈಯಲ್ಲಿ ಅವನ ಹೊರಟು ತುಟಿಗಳನ್ನು ಸವರಿದಳು. ಅವಳ ನೀಲ ಬೆರಳಿನ ಕೋಮಲ ಸ್ಪರ್ಶಕ್ಕೆ ಸೋತ ಹುಡುಗ ಅವಳ ಕೈ ಸರಿಸಿ ಜೇನು ಹೀರುವ ಕಾಯಕದಲ್ಲಿ ದುಂಬಿಯಂತೆ ಶ್ರದ್ಧೆಯಿಂದ ತೊಡಗಿದ್ದ. ಅವಳ ಕೈ ಅವನ ತಲೆಕೂದಲಲ್ಲಿ ನೃತ್ಯವಾಡುತ್ತಿದ್ದರೆ ಅವನ ಕೈಗಳು ಸೀರೆಯ ಮರೆಯಲ್ಲಿ ಬಳಕುತ್ತಿದ್ದ ಅವಳ ನಡುವಿನ ಮೇಲೆ ಚಿತ್ತಾರ ಬಿಡುತ್ತಿತ್ತು. ದಾಂಪತ್ಯದ ಸುಂದರ ಪಯಣದಲ್ಲಿ ಜೊತೆಯಾಗಿ ಹೆಜ್ಜೆ ಹಾಕಿದರು ವಿಶಾಲ್ ಹಾಗೂ ಸಮೃದ್ಧಿ. ಚಂದ್ರನು ನಾಚಿಕೊಂಡು ಮರೆಯಾದ ಮೋಡದ ನಡುವೆ ಅಂಜುತ್ತಾ ಜಗನ್ನ ಕೋಣೆಗೆ ಹೆಜ್ಜೆ ಇರಿಸಿದಳು ಮಿಥುನ. ಅವನು ತನ್ನೆದುರಿಗಿರುವ ಎನ್ನುವ ನಿರೀಕ್ಷೆಯಲ್ಲಿ ತಲೆ ಎತ್ತಿದವಳಿಗೆ ಅವನೆಲ್ಲೂ ಕಾಣಲಿಲ್ಲ. ಹಾಲಿನ ಲೋಟವನ್ನು ಟೇಬಲ್ ಮೇಲಿಟ್ಟು ಅವನಿಗಾಗಿ ಕಣ್ಣಾಡಿಸಿದಾಗ ಬಾಲ್ಕನಿಯಲ್ಲಿ ನಿಂತು ಫೋನಲ್ಲಿ ಮಾತನಾಡುತ್ತಿದ್ದವ ಕಾಣಿಸಿದ. ಬಾಲ್ಕನಿಯ ಡೋರ್ ಹೊರಗಿನಿಂದ ಲಾಕ್ ಆದ ಕಾರಣ ಅವನಿಗಾಗಿ ಕಾಯುತ್ತಾ ಸೋಫಾದಲ್ಲಿ ಕುಳಿತಳು. ಹಲೋ ಜಗನ್ ಸರ್, ಈ ಹುಮನ್ ಟ್ರಾಪಿಂಗ್ ಗ್ಯಾಂಗ್ ಪ್ಲಾನ್ ಪ್ರಕಾರ ಎಲ್ಲ ಹುಡುಗಿಯರನ್ನ ಈ ಸಂಡೇ ಅಂದರೆ ನಾಡಿದ್ದು ದುಬೈಗೆ ಎಕ್ಸ್ಪೋರ್ಟ್ ಮಾಡ್ತಾರೆ ಸರ್. ನನ್ನ ಗಂಡ ಯಾರ ಜೊತೆನೋ ಫೋನಲ್ಲಿ ಮಾತಾಡೋದನ್ನ ಕೇಳಿಸ್ಕೊಂಡೆ. ಪ್ಲೀಸ್ ಸರ್, ಹೇಗಾದ್ರೂ ಮಾಡಿ ನಮ್ಮನ್ನ ಈ ಕೀಚಕರಿಂದ ಕಾಪಾಡಿ ಸರ್ ಎಂದ ಹುಡುಗಿಗೆ ಧೈರ್ಯ ತುಂಬಿ ತಾನು ಕೊಟ್ಟಿದ್ದ ಲೊಕೇಶನ್ ಟ್ರ್ಯಾಕರ್ ಚಿಪ್ಪನ್ನು ಆನಲ್ಲಿ ಇಟ್ಟು ಸದಾ ಅವಳ ಜೊತೆ ಇಟ್ಟುಕೊಳ್ಳುವಂತೆ ಸೂಚಿಸಿ ಧೈರ್ಯ ತುಂಬಿದ್ದ ಜಗನ್ ತಲೆಯಲ್ಲಿ ಯೋಜನೆ ಸಿದ್ಧವಾಗಿತ್ತು ಆ ದುರಳರಿಗೆ ಬುದ್ಧಿ ಕಲಿಸಲು. ಆದರೆ ಅವರ ಈ ಸಂಭಾಷಣೆಯನ್ನು ಕೇಳಿಸಿಕೊಂಡ ಆ ಹುಡುಗಿಯ ಗಂಡ ವಿಕ್ಟರ್ಗೆ ತಿಳಿಸಿದ್ದ. ವಿಕ್ಟರ್ನಿಂದ ವಿಷಯ ತಿಳಿದ ಎಂಪಿ ಹಾಗೂ ವಹಾಬ್ ಖಾನ್ ಮುಖದಲ್ಲಿ ವ್ಯಂಗ್ಯ ನಗುವೊಂದು ಹಾದು ಹೋಗಿತ್ತು. ಅವರಲ್ಲೂ ಒಂದು ಯೋಜನೆ ಸಿದ್ಧಗೊಂಡಿತ್ತು. ಇನ್ನೇನು ರೂಮಿಗೆ ಹೋಗಬೇಕೆನ್ನುವಷ್ಟರಲ್ಲಿ ಮತ್ತೊಮ್ಮೆ ಬಡಿದುಕೊಂಡಿತು. ಜಗನ್ ಫೋನ್ ಕರೆ ಸ್ವೀಕರಿಸಿ ಅತ್ತಲಿನ ಮಾತು ಕೇಳಿದವನ ಮುಖದಲ್ಲಿ ಗೆಲುವಿನ ಕಳೆಯಿತ್ತು. ರೂಮಿಗೆ ಬಂದವನಿಗೆ ಕಂಡಿದ್ದು ಸೋಫಾ ಮೇಲೆ ಮುದುಡಿ ಮಲಗಿದ್ದ ತನ್ನ ಮನದರಸಿ. ಅವಳೆದುರು ಮಂಡಿಯೂರಿ ಕುಳಿತವನಿಗೆ ಅವಳ ಮುಗ್ಧತೆಯ ಮೇಲೆ ಮುದ್ದುಕ್ಕಿತು. ಅವಳ ಕೆನ್ನೆಗೆ ಮುತ್ತಿಡುತ್ತಿದ್ದ ಮುಂಗುರಗಳನ್ನು ಕಂಡು ಈರ್ಷಪಟ್ಟವ ಅವುಗಳನ್ನು ಹಿಂದೆ ಸರಿಸಿ ಮತ್ತೆ ಮುಂದೆ ಬಾರದಂತೆ ಬೆದರಿಸಿಬಿಟ್ಟಿದ್ದ. ಪಾಪ, ಮುಂಗುರುಳು ಮತ್ತೆ ಮುಂಬರುವ ಸಾಹಸವೇ ಮಾಡಿಲ್ಲ.
ಆ ಮೃದು ಕೆನ್ನೆಯನ್ನು ಹಿಂಡಿದವ ಅಷ್ಟೇ ಮೃದುವಾಗಿ ತುಟಿಯೂರಿದ ಆ ಕೋಮಲ ಕೆನ್ನೆ ಮೇಲೆ. ಅವಳ ನಿದ್ದೆಗೆ ಭಂಗ ಬಾರದಂತೆ ನಾಜೂಕಾಗಿ ಎತ್ತಿಕೊಂಡವ ಅವಳನ್ನು ಮಂಚದ ಮೇಲೆ ಮಲಗಿಸಿದ್ದ. ನಿದ್ದೆಯ ನಾಟಕವಾಡುತ್ತಿದ್ದ ಹುಡುಗಿಯ ಹೃದಯದ ತಾಳ ಏರುಪೇರಾಗಿತ್ತು. ತನ್ನ ಮೇಲೆ ಎಷ್ಟೇ ಕೋಪವಿದ್ದರೂ ಸಹ ಅವನ ಪ್ರೀತಿ ಕಡಿಮೆ ಆಗಿಲ್ಲ ಎಂದು ತಿಳಿದವಳ ಮನ ಹಕ್ಕಿಯ ಹಾಗೆ ಹಾರಾಡುತ್ತಿತ್ತು. ಅವಳನ್ನು ಮಲಗಿಸಿ ತಾನು ಇನ್ನೊಂದು ತುದಿಯಲ್ಲಿ ಮಲಗಿದ. ನಿದ್ದೆಗಣ್ಣಲ್ಲಿರುವಂತೆ ನಟಿಸಿದ ಹುಡುಗಿ ಅವನ ಬಳಿ ಸರಿದು ಅವನನ್ನು ಅಪ್ಪಿ ಮಲಗಿಕೊಂಡಳು. ಅವಳ ಕಡೆ ತಿರುಗಿದವ ತನ್ನೆದೆಗೂಡಲ್ಲಿ ಅವಳನ್ನು ಜೋಪಾನ ಮಾಡಿದ. ಪುಟ್ಟ ಗುಬ್ಬಿಯಂತೆ ಅವನ ಎದೆಯಾಶ್ರಯದೇ ಅವಿತಳು ಅವನ ಹುಡುಗಿ. ಮುಗುಳ್ನಗು ಬಂದು ಕುಳಿತಿತ್ತು ಅವನ ತುಟಿಯಂಚಲ್ಲಿ. ಮುಂದೆ ಇವರ ಜೀವನ ಹೇಗಿರಲಿದೆ ಕಾಯ್ದು ನಿರೀಕ್ಷಿಸಿ. ಭಾಗ 8 ಮುಂದುವರಿಯುತ್ತದೆ. ಭಾಗ 8ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.